ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಸ್ವಯಂ ಅವರವರು ಇನ್ನೊಬ್ಬರನ್ನು ಪಂಚಾಯತನ್ನು ಅಲ್ಲೊಂದು ಸರಕಾರವನ್ನು ಕಾಯುವುದಲ್ಲ. ನೀವು ಎಲ್ಲಿ ಏನಾಗ್ತದೆ ಅಲ್ಲಿ ಅದನ್ನು ನೋಡಿ ಅಲ್ಲಿ ಆಗುವಂತ ಅನಾಹುತಗಳಲ್ಲಿ ತಡೆಗಟ್ಟಿ. ಮತ್ತೆ ಒಂದು ಆಗಲ್ಲ ಅಂತ ಹೇಳಿದ್ರೆ ಕೆಲವು ಮನೆಯಲ್ಲಿ ನೀವು ಪಕ್ಕದ ಮನೆಗೆ ಹೋಗಿ, ಅವರ ಪಕ್ಕದ ಮನೆ ಸಂಬಂಧಿಕರ ಮನೆಗೆ ಅಲ್ಲ ಇನ್ನೊಂದು ಯಾರ ಮನೆಗೆ ಹೋಗಿ ಇಂಥ ಈ ಮಳೆ ನಿಲ್ಲುವವರೆಗೆ ಹೋಗಿ ಅವರವರ ಪ್ರಾಯವನ್ನು ಆ ಪ್ರಾಣವನ್ನು ಉಳಿಸಿಕೊಳ್ಳುವಂಥದ್ದು ಒಂದು ಪರಿಸ್ಥಿತಿ ಎಲ್ಲರೂ ಮಾಡಬೇಕು. ಇದೆ ಅಹಮದ್ ಕುಜಿ.
Thank you thank you. Mangaluru ಹೊರವಲಯದ ಮಂಜನಾಡಿಯ ಮೌಂಟೆಪದುವಲ್ಲಿ ಒಂದು ದುರಂತ ನಡೆದು ಹೋಗಿದೆ. ನಿನ್ನೆ ರಾತ್ರಿಯಿಂದ ಸುರಿದಂತಹ ಭಾರೀ ಮಳೆಗೆ ಗುಡ್ಡ ಕುಸಿದು ಮನೆ ಮನೆಯ ಮೇಲೆ ಬಿದ್ದಿರುವಂಥದ್ದು. ಇದರಲ್ಲಿ ಮೂರು ಜನ ಮೃತಪಟ್ಟಿದ್ದಾರೆ. ತೋಟದ ನಡುವೆ ಇರುವಂತಹ ಒಂದು ಮನೆ ಇದು, ಗುಡ್ಡದ ಪಕ್ಕದಲ್ಲಿರುವಂತಹ ಮನೆ. ಕಾಂತಪ್ಪ ಪೂಜಾರಿ ಎಂಬವರಿಗೆ ಸೇರಿದಂತಹ ಮನೆ ಇದು. ಮತ್ತೆ ತೋಟದ ನಡುವೆ ಇದ್ದಂತಹ ಜ ಮನೆಯಲ್ಲಿ ಅವರು ವಾಸವಾಗಿದ್ರು. ಮತ್ತೆ ಈ ಪಕ್ಕದಲ್ಲಿ ಗುಡ್ಡ ಇದೆ, ಅದು ಯಾವುದೇ ಕ್ಷಣಕ್ಕೂ ಕುಸಿಯುತ್ತೆ ಅನ್ನೋ ಯಾವುದೇ ಒಂದು ಮುನ್ಸೂಚನೆ ಕೂಡ ಇರಲಿಲ್ಲ, ಮತ್ತೆ ಆ ತರದ ಯೋಚನೆ ಕೂಡ ಇರಲಿಲ್ಲ. ಯಾಕಂದ್ರೆ ಈ ಭಾಗದಲ್ಲಿ, ದಕ್ಷಿಣ ಕನ್ನಡದ ಭಾಗದಲ್ಲಿ ತೋಟದ ತೋಟದ ಮನೆ ಇರುವಂಥದ್ದು, ತೋಟದ ಪಕ್ಕ ಪಕ್ಕದಲ್ಲಿಯೇ ಮನೆ ಇಟ್ಕೊ ಮನೆ ಇರುವಂಥದ್ದು, ಗುಡ್ಡದ ಪಕ್ಕದಲ್ಲೇ ಮನೆ ಇರುವಂಥದ್ದು ಸರ್ವೇ ಸಾಮಾನ್ಯ.